ನಿವೃತ್ತ ಮಾಜಿ ಸೈನಿಕರಿಗೆ ಸಭಾಭವನ ಹಾಗೂ ಅಗತ್ಯ ಸೌಲಭ್ಯ ಕಲ್ಪಿಸುವಂತೆ ತಾಲೂಕಾ ಆಡಳಿತಕ್ಕೆ ಮನವಿ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದ ತಾಲೂಕಾ ಕಚೇರಿ ಸಭಾಂಗಣದಲ್ಲಿ ನಡೆದ ಮಾಜಿ ಸೈನಿಕರ ಸಭೆಯಲ್ಲಿ ನಿವೃತ್ತ ಸೈನಿಕರ ವಿವಿಧ ಸಮಸ್ಯೆಗಳು ಹಾಗೂ ಬೇಡಿಕೆಗಳ ಕುರಿತು ಚರ್ಚೆ ನಡೆಸಿತು. ಸಭೆಯಲ್ಲಿ ಮಾತನಾಡಿದ ತಹಶೀಲ್ದಾರ್ ರೆಹಾನ್ ಪಾಷಾ ಅವರು, ಮಾಜಿ ಸೈನಿಕರಿಗೆ ವ್ಯವಸಾಯ ಉದ್ದೇಶಕ್ಕೆ ಸರ್ಕಾರಿ ಭೂಮಿ ಕೊರತೆ ಇರುವ ಹಿನ್ನೆಲೆಯಲ್ಲಿ ನಿವೇಶನ ನೀಡುವ ಕುರಿತು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತಿದೆ. ಬಡಾವಣೆ ನಿರ್ಮಾಣ ಸಾಧ್ಯವಾಗದಿದ್ದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಿವೇಶನ ಒದಗಿಸುವ ವ್ಯವಸ್ಥೆ ಮಾಡಲಾಗುವುದು ಎಂದು ಭರವಸೆಯನ್ನ ನೀಡಿದ್ದಾರೆ. ಸಭೆಯಲ್ಲಿ ಮಾತನಾಡಿದ ಮಾಜಿ ಸೈನಿಕರು, ಎರಡ್ ಸಾವಿರದ ಹದಿನೆಂಟರಿಂದಲೇ ಸಂಬಂಧಿಸಿದ ಇಲಾಖೆಗೆ ಅರ್ಜಿ ಸಲ್ಲಿಸಿದ್ರೂ ಇನ್ನೂ ಯಾವುದೇ ಸೌಲಭ್ಯ ದೊರಕಿಲ್ಲ ಎಂದು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನಿವೃತ್ತ ಸೈನಿಕರಿಗೆ ಸಭಾಭವನ ನಿರ್ಮಾಣಕ್ಕೆ ಸ್ಥಳಾವಕಾಶ ಒದಗಿಸಿ ಅಗತ್ಯ ಮೂಲಸೌಕರ್ಯ ಹಾಗೂ ಸೌಲಭ್ಯಗಳನ್ನು ಕಲ್ಪಿಸುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಿರಸ್ತೇದಾರ್ ಸದಾಶಿವಪ್ಪ ಸೇರಿದಂತೆ ಅನೇಕ ಮಾಜಿ ಸೈನಿಕರು ಸಭೆಯಲ್ಲಿ ಉಪಸ್ಥಿತರಿದ್ದರು. Bureau report Mounesh Achar, PrajaPower T V, Challakere.
ಜಮೀನು ಈಗ ತಾವು ಜಮೀನು ಕೇಳಿದ್ದೀರ. ಜಮೀನು ಇಲ್ಲಿ ನಮ್ಮಲ್ಲಿ ಇಲ್ಲ ಅಂದರೆ ಎಲ್ಲಿ ಈಗ ನಮ್ಮ ತಾಲೂ ಜಿಲ್ಲೆಯಲ್ಲಿ ನಮ್ಮ ತಾಲೂಕಲ್ಲಿ ಜಮೀನು ಇದ್ದರೆ ನಮ್ಮ ತಾಲೂಕಲ್ಲಿ ನಾವು ಕೊಡ್ತೀವಿ. ಇಲ್ಲ ಪಕ್ಕದ ತಾಲೂಕಲ್ಲಿ ಇತ್ತು ಅಂದರೆ ನಿಮ್ಮ ಅರ್ಜಿನ ಪಕ್ಕದ ತಾಲೂಕಿಗೆ ಕಳಿಸ್ತೀವಿ ನಾವು. ಇಲ್ಲ ಪಕ್ಕದ ತಾಲೂಕಿಗೆ ಬೇಡ ನಮಗೆ, ಇಲ್ಲೇ ಏನಾದ್ರು ಬೇಕು ಅಂದರೆ ನೆಕ್ಸ್ಟ್ ಆಲ್ಟರ್ನೇಟ್ ಆಪ್ಷನ್ ಇದು ಒಂದು ಸೈಟ್ ಕೊಡೋಕ್ಕೆ ಅಂತೇಳಿ ಒಂದು ವ್ಯವಸ್ಥೆ ಮಾಡಿದ್ವಿ. ಇದರ ಲ್ಯಾಂಡ್ ಲ್ಯಾಂಡ್ ಸಿಕ್ಕರೆ ಲ್ಯಾಂಡ್ ಲ್ಯಾಂಡ್ ಇದ್ದರೆ, ಇಲ್ಲ ಅಂದರೆ ಎಲ್ಲಾದರೂ ಒಂದು ಸೈಟ್ ಕೊಡಬೇಕು ಅಂತೇಳಿ ಒಂದು ಮೊನ್ನೆ ಡಿಸ್ಕಷನ್ ಮಾಡಿದ್ವಿ. ಅದಕ್ಕೆ ತಮಗೆ ಇವತ್ತು ಮಾತಾಡಬೇಕು ಅಂತೇಳಿ ನಾನು ಕರೆದಿದ್ದೀನಿ. ತಮಗೆ ಯಾರಿಗೆ ಇಲ್ಲಿ ಸೈಟ್ ತಗೊಳ್ಳೋಕ್ಕೆ ಇಷ್ಟ ಇದೆಯೋ ತಾವು ಸೈಟ್ ತಗೋಬೋದು. ಇಲ್ಲ ಅಂದರೆ ಈಗ ನಿಮ್ಮ ನಿಮ್ಮ ಊರೆಲ್ಲಿದ್ದಾವೋ ಅಲ್ಲೇ ಆಶ್ರಯದಲ್ಲಿ ಕೊಡಬೇಕು ಅಂತೇಳಿ ಮೊನ್ನೆ ಒಂದು ಪರ್ಸೆಂಟ್ ಏನೋ ಕೊಡಬೇಕು ಅಂತೇಳಿ ಅದು ಗೌರ್ಮೆಂಟ್ ಆರ್ಡರ್ ಆಗಿದೆ ಅಂತದ್ದು. ಏನಾದರೂ ಒಂದು ನಿಮಗೆ ಕೊಡಲೇಬೇಕು ಅಂತೇಳಿ either land or site, residential site ಅದನ್ನು ಕೊಡಬೇಕು ಅಂತೇಳಿ ಮೊನ್ನೆ ಡಿಸೈಡ್ ಮಾಡಿದ್ದಾರೆ. ಡಿ ಸಿ ಸಾಹೇಬರು ಕುತ್ಕೊಂಡಾಗ ಎಲ್ಲ ಮಾತಾಡಿದ್ದಾರೆ ಅದಕ್ಕೆ. ಅದಕ್ಕೆ ತಮ್ಮ ಒಪಿನಿಯನ್ ಕೇಳೋಣ ಅಂತ ಇವತ್ತು ನಾನು ತಮಗೆ ಕರೆದಿದ್ದೀನಿ. ನಾನು ಎಲ್ಲರಿಗೂ ತಾವು ಅಧ್ಯಕ್ಷರಿದ್ದೀರಾ, ತಾವೇನು ಹೇಳ್ತೀರೋ ಹೇಳ್ಬೋದು. ಅಧ್ಯಕ್ಷ ಎಲ್ಲ ಎಲ್ಲ ಏನು ಹೇಳ್ತೀರೋ ತಾವು ಹೇಳ್ಬೋದು. ಇದು ಆಪ್ಷನ್. ಇದು ಇದು ಕಷ್ಟ. ಯಾಕೆ ಅಂದರೆ ಹೇಳ್ತೀನಿ ಕೇಳಿ. ಮೊನ್ನೆ ಬಗೇರುಕುಮಲ್ಲೂ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರು ಎಕ್ಸೆಸ್ ಲ್ಯಾಂಡ್ ಎಲ್ಲೂ ಇಲ್ಲ ಅಂತೇಳಿ ಡಿಕ್ಲೇರ್ ಮಾಡಿದ್ದಾರೆ. ಅದು ಎಕ್ಸೆಸ್ ಲ್ಯಾಂಡ್ ಹೆಂಗೆ ಅಂದರೆ ಆ ಊರುಗಳಲ್ಲಿ B class land, C class land, D class land ಅಲ್ಲಿರೋ ಜಾನುವಾರುಗಳಿಗೆ ಅನುಗುಣವಾಗಿ ಜಮೀನನ್ನು ಮೀಸಲಿಟ್ಟು ಏನಾದ್ರು ಹೆಚ್ಚುವರಿ ಜಮೀನು ಉಳಿದಿದ್ರೆ ಅದರಲ್ಲಿ ಇಷ್ಟು ಪರ್ಸೆಂಟಲ್ಲಿ ಕೊಡಬೇಕು ಅಂತ ಇದೆ. ಅದ್ರ ಪ್ರಕಾರ ನೋಡಿದರೆ ನಮ್ಮಲ್ಲಿ ಎಲ್ಲೂ ಎಕ್ಸೆಸ್ ಲ್ಯಾಂಡ್ ಎಲ್ಲೂ ಇಲ್ಲ. ಆ ಇದ್ರದ್ದು ಕ್ಯಾಟಲ್ ಸೆನ್ಸಸ್ ಪ್ರಕಾರ ನಾವು ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ಹನ್ನೊಂದು ಸಾವಿರ ಅರ್ಜಿ ವಜಾ ಮಾಡಿದ್ದೀವಿ ಇದರಲ್ಲಿ ಬಗೇರುಕುಮಲ್ಲಿ ಫಿಫ್ಟಿ ಸೆವೆನಲ್ಲಿ ಬಗೇರುಕುಮಲ್ಲಿ ಏನು ಹಾಕಿದ್ರಲ್ಲ ಅವರೆಲ್ಲ ಅರ್ಜಿಗಳು ಐ ಹನ್ನೊಂದು ಸಾವಿರ ಚಿಲ್ಲರೆ ಅರ್ಜಿನೂ ವಜಾ ಮಾಡಿದ್ವಿ.
ಫಿಫ್ಟಿ ಸೆವೆನ್.
ಅದಕ್ಕೆ ಲ್ಯಾಂಡ್ ಕೊಡೋದು ಕಷ್ಟ ಇಲ್ಲಿ ಚಳ್ಳಕೆರೆ ತಾಲೂಕಲ್ಲಿ. ಅದಕ್ಕಾಗಿ ಆಲ್ಟರ್ನೇಟ್ ಅಂತೇಳಿ ಒಂದು ಸೈಟ್ ಏನಾದ್ರು ಕೊಡಬೇಕು ಅಂತೇಳಿ ಮೊನ್ನೆ ಮಾತಾಡಿದ್ರು. ಎಲ್ಲ ಕಡೆ ಜಿಲ್ಲಾಧಿಕಾರಿಗಳು ಇದೇ ಇದನ್ನೇ ಹೇಳಿದ್ದು. ಅದಕ್ಕೆ ಅವ್ರು ಏನಂದ್ರು, ಹೇಳಿದ್ರು ಏನಾದ್ರು ನಿಮ್ದು ಏನು ಆನ್ಯುವಲ್ ಇನ್ಕಮ್ ಇದೆಯೋ ಅದು ಎಲಿಜಿಬಿಲಿಟಿ ಫಸ್ಟ್ ನೋಡ್ತಾರೆ. ಎಲಿಜಿಬಿಲಿಟಿ ನೋಡಿ ಇನ್ ಕೇಸ್ ತಾವು ಕೊಟ್ಟಿರೋ ಇದ್ರ ಪ್ರಕಾರ ಏನಾದ್ರು ಬೇಕು ಅಂದರೆ ನಿಮ್ದು ಶಿವಮೊಗ್ಗದಲ್ಲಿ ಸೈನಿಕ್ ಸ್ಕೂಲ್ ಇದೆಯಲ್ಲ, ಅಲ್ಲಿಂದನೂ ಕ್ಲಾರಿಫಿಕೇಶನ್ ತಗೊಳ್ರಿ ಅಂತ ಹೇಳಿದ್ದಾರೆ.
ಹಾಂ, ಸೈನಿಕ ಬೋರ್ಡ್ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಅಲ್ಲಿಂದ ಕ್ಲಬ್ ಬರುತ್ತೆ.
ಹೇಳಿರೋದು ನಾನು ಚರ್ಚೆ ಆಗಿರೋದು ಮಾತು ಹೇಳ್ತಾ ಇದ್ದೀನಿ. ಅಲ್ಲಿಂದಾನೂ ಬೇಕಿದ್ರೆ ತಮ್ಮ ಎಲಿಜಿಬಿಲಿಟಿ ಎಲಿಜಿಬಿಲಿಟಿ ಬಗ್ಗೆ, ತಮ್ಮ ಅರ್ಹತೆ ಬಗ್ಗೆ ಬೇಕಿದ್ರೆ ಅಲ್ಲಿಂದಾನೂ ಒಂದು ರಿಪೋರ್ಟ್ ತಗೊಳ್ಳಿ ಅಂತಾನು ಹೇಳಿದ್ದಾರೆ ನಿಮ್ಗೆ. ಅದೆಲ್ಲ ಮಾಡ್ತೀವಿ ನಾವು, ಪ್ರೊಸೆಸ್ ಎಲ್ಲ ಮಾಡ್ತೀವಿ. ಬಟ್ ಮೇನ್ ಉದ್ದೇಶ ಏನಂದರೆ ಲ್ಯಾಂಡ್ ಇಲ್ಲ ಅಂದರೆ ಸೈಟ್ ಕೊಡೋದು ಅಂತ ಮಾತಾಗಿದೆ. ಅದ್ರ ಬಗ್ಗೆ ನಾನು ಕೇಳ್ತಾ ಇದ್ದೀನಿ. ಫೋಟೋಸ್ ಕೊಟ್ಟು
ಹೌದು.
ಮೇಲಿದ್ದವರು
ಅವ್ರ ಮೇಲೆ ನಾಯಕ್ ಇದ್ರೆ ಅವ್ರಿಗೆ ಹದಿನೆಂಟು ವರ್ಷ, ಇಪ್ಪತ್ತೊಂದು ವರ್ಷ, ಇಪ್ಪತ್ನಾಲ್ಕು ವರ್ಷ ಹವಲ್ದಾರ್ ಸರ್.
ಬೇರೆ
ಇಪ್ಪತ್ತಾರು, ಇಪ್ಪತ್ತೆಂಟು ಸುಬೇದಾರ್, J J C ಒಂದು ಜೂನಿಯರ್ ಕಮಿಷನ್ ಆಫೀಸರ್ ಅಂತ ಹೇಳಿ ಸರ್.
ಸರಿ,
ಅವ್ರು ಟ್ವೆಂಟಿ ಏಯ್ಟ್ ಇಯರ್ಸ್ ಸರ್ವಿಸ್ ಇಲ್ಲ ಅಂದ್ರೆ ಅವ್ರು ಮತ್ತೆ ಮುಂದಕ್ಕೆ ಮಾಡಂಗಿಲ್ಲ ಸರ್. ಅವ್ರು ಅಷ್ಟು ವೇಕೆನ್ಸಿ ಇರಲ್ಲ ಸರ್ ಆರ್ಮಿನಲ್ಲಿ. ಎಲ್ಲರಿಗೂ ಸುಬೇದಾರ್ ರ್ಯಾಂಕ್ ಕೊಡಲಿಕ್ಕೆ.
ಅವ್ರ ಆಫೀಸರ್ಸ್ ಇರ್ತಾರಲ್ಲ ಅವರು
ಅವ್ರು ಸಿಕ್ಸ್ಟಿ ಇಯರ್ಸ್, ಅವ್ರಿಗೆ ಅರವತ್ತು ವರ್ಷ ಸರ್. ಅವ್ರಿಗೆ ಅರವತ್ತು. ಈಗ ನಾವೆಲ್ಲ ಜೇಸಿವಾಗ ಬಂದಿದ್ದೀವಿ ಸರ್. ಇಪ್ಪತ್ತೆಂಟು ವರ್ಷ ನಾನು ವೈ ಬೈ ರಿಟೈರ್ಡ್ ಆಗಿ ನಲ್ವತ್ನಾಲ್ಕು ವರ್ಷ ನನಗೆ ಏಜ್, ಇಪ್ಪತ್ತೆಂಟು ವರ್ಷ ಸರ್ವಿಸ್.
ರಿಟೈರ್ಡ್ ಆದಾಗ
ಹಾಂ, ರಿಟೈರ್ಡ್ ಆದಾಗ.
ಅದಕ್ಕೆ ಇಲ್ಲೂ ಆಪ್ಷನ್ ಕೊಟ್ಟಾರಲ್ರಿ. ನಮ್ಮಲ್ಲಿ ಎಷ್ಟು ಜನ, ಮೂರ್ ನಾಲ್ಕು ಜನ ಇದ್ದಾರೆ ಮಾಜಿ ಸೈನಿಕರು
ಹಾಂ, ಇದ್ದಾರೆ ಇದ್ದಾರೆ ಸರ್. ನಾವು ಹೋಗ್ಲಿ, ಅದು ಬೇಡ, ನಾವು ಬರಲಿಲ್ಲ ಅದಕ್ಕೆ.
ಕೆಲ್ಸಕ್ಕೆ ಸೇರ್ತಾರೆ. ಶೆಟ್ಟಿ ಒಬ್ನಿದಾನೆ, ಮುರಿ ಒಬ್ನಿದಾನೆ, ಪ್ರವೀಣ್ ಒಬ್ನಿದಾನೆ, ವಿಲೇಜ್
ಆಮೇಲೆ ವಿಲೇಜ್ ಅಕೌಂಟೆಂಟೇ ನಾಲ್ಕು ಜನ.
ಗುರುಸಿದ್ದಪ್ಪ ಅಂತ ಒಬ್ರು ಇದ್ದಾರೆ, ಎಲ್ಲ ಇದ್ದಾರೆ ಸರ್, ನಮ್ಮಲ್ಲಿ ಲಿಸ್ಟ್ ಇದ್ದಾರೆ ಒಬ್ರು.
ಗುರುಸಿದ್ದಪ್ಪ ಇದ್ದಾನೆ.
ನಾವು ಬರಲಿಲ್ಲ ಸರ್, ನಾನು ಅದು.
ನಮ್ಮ ಎ ಸಿ ಇದ್ರಲ್ಲ ಅವರೇ ಮಾಜಿ ಸೈನಿಕ.
ಹಾಂ.
ಹೌದು, ಗೊತ್ತು ಸರ್.
ಆ ಒಂದು ದೃಷ್ಟಿನಲ್ಲಿ ನಾವು ಅವರೇನು ದೇಶಕ್ಕೆ ಸರ್ವಿಸ್ ಮಾಡಿಲ್ಲ ಅಂತ ಹೇಳಲ್ಲ. ಪ್ರತಿಯೊಬ್ಬ ಪ್ರಜೆನೂ ದೇಶಕ್ಕೆ ಸರ್ವಿಸ್ ಮಾಡ್ತಾರೆ ಸರ್ ನಾವು.
ಎಲ್ಲಾರು ನಮ್ದೆಲ್ಲ ಈಗ ಪರ್ಸನಲ್ ಕೂತ್ಕೊಂಡವ್ರೆ, ಅವ್ರದ್ದು ಒಂದು ಸೇವೆನೇ ದೇಶಕ್ಕೆ ಕೊಟ್ಟಿರೋದು, ಪ್ರತಿಯೊಬ್ಬರದ್ದು ಒಂದು ಸೇವೆನೇ ಅದು.
ಹಾಂ, ಸೇವೆನೇ ಸರ್. ಹೌದು ಸರ್. ಇಲ್ಲಿ.